ಎಲ್ಲ ನಮ್ಮ ಗೋಕಾಕದ ಪ್ರಮುಖ ಸ್ಥಳಕ್ಕೆ ಭೇಟಿ ಕೊಟ್ಟು ಈಗಾಗಲೇ ಸ್ಥಳೀಯ ಅಧಿಕಾರಿಗಳು ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ವಿಶೇಷವಾಗಿ ಆಲಮಟ್ಟಿ ಡ್ಯಾಮ್ ನೀರು ಡಿಸ್ಚಾರ್ಜನ್ನು ಈ ಬಾರಿ ಒಳ್ಳೆಯ ರೀತಿ ನಿರ್ವಹಣೆ ಮಾಡೋದ್ರಿಂದ ಫ್ಲಡ್, ಯಾಕಂದ್ರೆ ಕಳೆದ ಹತ್ತೊಂಬತ್ತಕ್ಕೆ ಜಾಸ್ತಿ ನೀರು ಇದ್ದರೂ ಸಹಿತ ಇವತ್ತು ಜಾಸ್ತಿ ಫ್ಲಡ್ ಬಂದು ಬರ್ಲಿಕ್ಕೆ ಕಾರಣ ಕಮ್ಮಿ ಕಾರಣ ಅಂದರೆ ಅಲ್ಲಿ ನಿರ್ವಹಣೆ, ವಾಟರ್ ನಿರ್ವಹಣೆ ಮಾಡೋದು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇಲ್ಲಿ ಇಲ್ಲಿ ಸಹಿತ ಬರೀ ಪ್ರವಾಹ ಬರುವ ಮುನ್ಸೂಚನೆ ಬಗ್ಗೆ ಮೊದಲೇ ಒಂದು ಹದಿನೈದು ದಿವಸ ಮೊದಲು ನಾನು ಮೀಟಿಂಗ್ ಮಾಡಿದ್ದೆ. ಆವಾಗ ಹವಾಮಂಡಳಿ ಕೊಟ್ಟಂಥ ಸೂಚನೆ ಮೇರೆಗೆ ನಾನು ಸ್ಥಳೀಯವಾಗಿ ಮೀಟಿಂಗ್ ಮಾಡಿ, ಮಳೆ ಇಲ್ಲ ಅಂತ ಗಪ್ ನೋಡಿ ಮುಂದಿನ ದಿನದಲ್ಲಿ ಫ್ಲಡ್ ಬರೋ ಚಾನ್ಸ್ ಇರುತ್ತೆ, ಅದಕ್ಕೆ ನೀವು ಪೂರ್ವಭಾವಿ ತಯಾರಿ ಮಾಡ್ಕೊಂಡಾಗ ನಮ್ಮ ಸ್ಥಳೀಯವಾಗಿ ಎಲ್ಲ ವ್ಯವಸ್ಥೆ ಮಾಡಿದಕ್ಕೆ ಇವತ್ತು ಎಲ್ಲ ಜನರು ಈಗ ನಾವು ಚೆನ್ನಾಗಿ ನಾಲ್ಕು ಗಂಜಿ ಕೇಂದ್ರ ಮಾಡಿದ್ದಾರೆ. ಒಂದು ಏಳ್ನೂರು ಎಂಟುನೂರು ಜನ ನಮ್ಮ ಗೌರ್ಮೆಂಟ್ ಹೈಸ್ಕೂಲ್ದಲ್ಲಿದ್ದಾರೆ. ಎ ಪಿ ಎಮ್ ಸಿಯಲ್ಲಿ ಒಂದು ಮುನ್ನೂರು ಜನ ಇದ್ದಾರೆ. ಈಗ ಜನ ಚೆನ್ನಾಗಿ ಅದಾರೆ. ಮತ್ತು ಊಟದ ವ್ಯವಸ್ಥೆ ಇರ್ಬೋದು, ಎಲ್ಲ ನಿರ್ವಹಣೆ, ಔಷಧ ಇರ್ಬೋದು, ದನಕರಿಗೆ ಮೇವು ಇರ್ಬೋದು, ದನಕರಿಗೆ ಔಷಧ ಇರ್ಬೋದು, ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಈ ಬಾರಿ ಅಷ್ಟು ಫ್ಲಡ್ದಲ್ಲಿ ಸ್ಥಳೀಯವಾಗಿ ಸಮಸ್ಯೆ ಆಗಿಲ್ಲ. ಸಮಸ್ಯೆ ಆಗಿಲ್ಲ ಅಂತ ಉಳಿದಕ್ಕೆ ಮುಂದಿನ ಮುಂದಿನ ಸಲ ತಯಾರಿ ಇಟ್ಕೊಂಡು ಒಳ್ಳೆ ಕೆಲಸ ಮಾಡೋಕ್ಕೆ ಸೂಚನೆ ಕೊಟ್ಟಿದ್ದೇವೆ. ಇನ್ನೂ ಜಾಸ್ತಿ ಬರೋ ಚಾನ್ಸ್ ಇದೆ, ನಾವು ಹೆಚ್ಚಿಗೆ ಅನಾಹುತ ಆಗದಂಗೆ ಕೆಲಸ ಮಾಡಲಿಕ್ಕೆ ಸೂಚನೆ ಕೊಟ್ಟಿದ್ದೇವೆ.
ಸರ್, ಈಗ ಏನಂತಂದ್ರೆ ನದಿ ತೀರದಲ್ಲಿ ಎನ್ಕ್ರೋಚ್ಮೆಂಟ್ ಭಾಳಷ್ಟು ಆಗತ್ತೆ ಅನ್ನೋ, ಯಾಕಂದರೆ ಅದೇ ಕಾರಣಕ್ಕಾಗಿ ಅಡ್ಡಾದಿಡ್ಡಿಯಾಗಿ ನದಿ ಹರಿಲಿಕ್ಕೆ ಕಾರಣ. ಆ ವಿಚಾರ ತಾವು ಜಲಸಂಪನ್ಮೂಲ ಸಚಿವರಾದಂಥ ಸಂದರ್ಭದಲ್ಲೂ ಸಹ ಈ ಒಂದು ವಿಚಾರ, ಈ ಮಲಪ್ರಭಾ ಆಗಿರ್ಬೋದು, ಜೊತೆಗೆ ಇವೆಲ್ಲ ಹೂಳೆತ್ತುವಂಥದ್ದು, ಜೊತೆಗೆ ಅದನ್ನ ಏನು ಎನ್ಕ್ರೋಚ್ಮೆಂಟನ್ನು ತೆರವುಗೊಳಿಸುವಂಥದ್ದು, ಅದು ಏನು
ಅಲ್ಲ, ಆವಾಗ ನಾನು ಜಲಸಂಪನ್ಮೂಲ ಸಚಿವ ಆದಾಗ ನಾನು ಮೀಟಿಂಗ್ ಮಾಡಿದ್ದೆ. ನಾನು ಆವಾಗ ಆದೀಶ್ ಬಿಸ್ವಾ ನಮ್ಮ ಇದು ಯೋಜನೆ ಕಮಿಷನ್ ಇದ್ದಾಗ ಅವರಿಗೆ ಮ ನಿರ್ವಹಣೆ ಮಾಡಲಿಕ್ಕೆ ಕೊಟ್ಟಿದ್ದೆ.
ವಿಶ್ವಾಸ.
ಸರ್ವೆ ಸ್ಟಾರ್ಟ್ ಆಗಿತ್ತು. ಆ ಕೆಲವೊಂದು ಆ ತಾಂತ್ರಿಕ ಕಾರಣದಿಂದ ನಿಂತಿದೆ. ಅದು ಯಾವುದೇ ಸರ್ಕಾರದಲ್ಲಿ ಮಾಡೋದು ಒಳ್ಳೆಯದು. ಯಾಕೆ ಉದಾಹರಣೆ, ಈಗಾಗಲೇ ನಮ್ಮ ಗೋಕಾಕ್ ಘಟಪ್ರಭಾ ನದಿ ನಾವು ಚಿಕ್ಕವರಿಂದ ನೋಡಿದ್ವಲ್ಲ, ನದಿ ಪಾತ್ರ ಭಾಳ ದೊಡ್ಡದಿತ್ತು. ಈ ಅತಿಕ್ರಮ ಆದ ಕಾರಣ ಅತಿ ಶೀಘ್ರದಲ್ಲಿ ಈ ಮುಗಿದ ಕೂಡಲೇ ನಾವು ತಹಸೀಲ್ದಾರ್ ಇರ್ಬೋದು, ಅಸಿಸ್ಟೆಂಟ್ ಕಮಿಷನರ್ ಇರ್ಬೋದು, ಎಲ್ಲರೂ ಸರ್ವೆ ಮಾಡಿ ನಮ್ಮ ನದಿಯ ಏನಿದೆ ಮೂಲ ನದಿಯನ್ನು ನಾವು ಮಾಡ್ಬೇಕಂತ ಈಗ ಸೂಚನೆ ಕೊಟ್ಟಿದ್ದೇನೆ. ಅದನ್ನು ಈ ಫ್ಲಡ್ ಇಳಿದ ತಕ್ಷಣ ಅದನ್ನು ಕಾರ್ಯರೂಪಕ್ಕೆ ತರಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ತಮಗೆ ಸಿಕ್ಕಂಥ ಮಾಹಿತಿ ಪ್ರಕಾರ ಇನ್ನೂ ನದಿ ನೀರಿನ ಮಟ್ಟ ಏರಿಕೆ ಆಗ್ಬೋದಾ ಅಥವಾ ಏನು ಇಷ್ಟ ಯಥಾಸ್ಥಿತಿ ಆಗ್ಬೋದಾ ಅಂತೇಳಿ ತಮಗೆ ಅಧಿಕಾರಿ ಕೊಟ್ಟಂಥ ಮಾಹಿತಿಗಳು ಅಧಿಕಾರಿಗಳು.
ಪ್ರಕೃತಿ ವಿಕೋಪ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಹವಾ ಹವಾಮಾನ ಮುನ್ಸೂಚನೆ ಪ್ರಕಾರ ಇನ್ನೂ ಒಂದು ಸತತ ಒಂದು ವಾರ ಮಳೆ ಇದೆ ಅಂತ ಹೇಳಿದ್ದಾರೆ. ಬಟ್ ಇವತ್ತಿನ ವಾತಾವರಣ ಕಡಿಮೆ ಆಗೋದು ಆಶಾ ಭಾವನೆ ಇದೆ. ಅದು ಸಹಿತ ನಮ್ಮ ಹಿಡಕಲ್ ಡ್ಯಾಮ್ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಭಾಳಷ್ಟು ಪ್ರಮಾಣ ಮಳೆ ಆಗ್ತದೆ. ಇಲ್ಲಿ ಮಳೆ ಕಡಿಮೆ ಆದ ಸಹಿತ ಅಲ್ಲಿ ಮೇಲೆ ಮಳೆ ಇರೋದ್ರಿಂದ ನಾವು ಎಲ್ಲ ತಯಾರಿ ಇರಬೇಕಂತ ಈಗ ನಾ ಸಂದರ್ಭ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, ಈಗ ಏನು ಅಪೀಲ್ ಮಾಡ್ತೀರಿ ಸರ್? ಯಾಕಂದ್ರೆ ಗೋಕಾಕ್ ನದಿ ತೀರದಲ್ಲಿರ್ತಕ್ಕಂಥ ಜನರಿಗೆ ಈಗ ಇವ್ರಿಗೆ ಏನು ಮನವಿ ಮಾಡ್ಕೋತೀರಿ ತಾವು ಸರ್?
ಈಗ ನಮಗೀಗ ಮಧ್ಯಾಹ್ನ ಡಿ ಸಿ ಅವ್ರಿಗೆ ನನಗೆ ಟೆಲಿಫೋನ್ ಮುಖಾಂತರ ಮಾತಾಡಿದ್ರಿಗೆ ಬರತ್ತಾರ ಅವರು. ಫಸ್ಟ್ ಚಿಕ್ಕೋಡಿ ಭಾಗದಾಗ ಹೋಗಿದ್ದಾರೆ, ಮಧ್ಯಾಹ್ನ ಈ ಕಡೆ ಬರ್ತಾರೆ. ಬಂದಾಗ ಗೋಕಾಕ ಮೂಲ ಸಮಸ್ಯೆ ಅಂದ್ರೆ ಎಲ್ಲ ಚೆನ್ನಾಗಿದೆ. ಅಂತ ನಮ್ಮದು ತಹಸೀಲ್ ಆಫೀಸಲ್ಲಿ ಒಂದು ಬ್ರಿಡ್ಜ್ ಆಗಿದೆಲ್ಲ, ದೊಡ್ಡ ಬ್ರಿಡ್ಜ್ ಇದೆ. ಬಟ್ ತಾಂತ್ರಿಕವಾಗಿ ಕೆಳಗೆ ಡೌನ್ ಆಗಿದೆ. ಡೌನ್ ಆದ ಕಾರಣ ಅದು ಕೆಳ ಕೆಳ ಹಂತದ ರಸ್ತೆ ಇರೋದ್ರಿಂದ ಡೌನ್ ಆಗಿ ದೊಡ್ಡ ಬ್ರಿಡ್ಜ್ ಮಾಡಿ ವೇಸ್ಟ್ ಆಗಿದೆ. ಕೆ ಈ ಆ ಭಾಗದಲ್ಲಿ ನೀರು ಸಂಗ್ರಹ ಆಗಿ ಅಲ್ಲಿ ಪೂಲ್ ಬಂದಾಗಿದೆ. ಅದನ್ನು ತಕ್ಷಣ ನಾನು ಈಗ ಅಧಿಕಾರಿ ಕರೆದು ಮೀಟಿಂಗ್ ಮಾಡಿದೆ. ಈಗ ಅದನ್ನು ಈ ಮುಗಿದ ಕೂಡಲೇ ಸ್ವಲ್ಪ ಭಾಳ ಖರ್ಚಿಲ್ಲ, ಅದು ತಕ್ಷಣ ಅದೊಂದು ಸರ್ಕಾರ ಪ್ರಪೋಸಲ್ ಕಳಿಸಿ ಅಲ್ಲಿ ಸಹಿತ ಎತ್ತರ ಮಾಡಬೇಕು. ಮತ್ತು ಚಿಕ್ಕೋಳಿ ಮಾರ್ಕಂಡ್ ನದಿಗೆ ಹೊಸ ಸೇತುವೆ ಒಂದು ಮಾಡ್ಬೇಕಂತ ಪ್ರಪೋಸ್ ಮಾಡಲಿಕ್ಕೆ ಈಗ ಅಧಿಕಾರಿ ಸೂಚನೆ ಕೊಟ್ಟರೆ ನಾನು ತಕ್ಷಣ ಸರ್ಕಾರ ಮಟ್ಟದಲ್ಲಿ ನಾನು ಮಾಡಬೇಕು, ಎಲ್ಲಿ ಮಾಡಬೇಕು, ಯಾಕಂದ್ರೆ ಎರಡು ಬ್ರಿಡ್ಜ ಚಿಕ್ಕೋಳಿ ಇರ್ಬೋದು ಮತ್ತು ದಶಾಬ್ದ ತಾಂತ್ರಿಕ ತೊಂದರೆಯಿಂದ ಆಗದಂಥ ಬ್ರಿಡ್ಜನ್ನು ಮತ್ತೆ ಎತ್ತರ ಮಾಡಲಿಕ್ಕೆ ಮಾಡ್ತೀವಿ.
ಈಗ ತಾತ್ಕಾಲಿಕವಾಗಿ ಏನು?